ನೂರಾರು ಪ್ರಶ್ನೆಗಳು, ನೂರಾರು ತರ್ಕಗಳು, ನೂರಾರು ಅನುಮಾನಗಳು. ಆದರೆ ಯಾವುದಕ್ಕೂ ಸ್ಪಷ್ಟ ಉತ್ತರ ಇದುವರೆಗೂ ಸಿಕ್ಕಿಲ್ಲ. ಇದೇ ಕಾರಣಕ್ಕೆ ಈ ಪ್ರಕರಣ ಇದೀಗೂ ನಿಗೂಢ ಸಾವು. ಕೆಲವೊಂದು ಪ್ರಕರಣಗಳು ಹಾಗೆ ಎಷ್ಟೇ ವರ್ಷಗಳಾದರೂ ರಹಸ್ಯವಾಗಿ ಉಳಿತವೆ. ಪೊಲೀಸರು ಎಷ್ಟೇ ತಲೆ ಕೆಡಿಸಿಕೊಂಡರೂ, ಪ್ರಕರಣ ಹಿಂದೆ ಬಿದ್ದರೂ ರಹಸ್ಯವಾಗಿ ಪೊರೆ ಕಳಚುವುದೇ ಇಲ್ಲ. ಇಂತಹ ಅನೇಕ ಪ್ರಕರಣಗಳು ನಮ್ಮಲ್ಲಿವೆ. ನೂರಾರು ವರ್ಷಗಳು ದಾಟಿದರೂ ಪ್ರಕರಣದ ರಹಸ್ಯ ಬಯಲಾಗದೆ ಪ್ರಶ್ನೆಯಾಗಿ ಉಳಿತವೆ. ಉಳಿದಿದ್ದು ಸಾಕಷ್ಟು ಉದಾಹರಣೆಗಳು ಸಿಗುತ್ತವೆ. ಇದು ಕೂಡ ಅಂಥದ್ದೇ ಒಂದು ಪ್ರಕರಣ. ಇಲ್ಲಿ ಸಾವನ್ನಪ್ಪಿದ್ದು ಐದು ವರ್ಷದ ಹುಡುಗ. ಅದೆಷ್ಟೋ ಜನರು ವಿಚಾರಣೆ ಮಾಡಿದರು, ಆದರೆ ಈ ಕ್ಷಣದವರೆಗೂ ಹುಡುಗನ ಸಾವು ನಿಗೂಢವಾಗಿ ಉಳಿದಿದೆ. ಅಂದು ಈ ಹುಡುಗ ಬದುಕಿದ್ದರೆ ಅವನಿಗೆ ಅರವತ್ತೆಂಟು ವರ್ಷ ಆಗಿರ್ತಿತ್ತು. ಆದರೆ ವಿಧಿ ಆಟ, ಈತನ ಬಾಳಲ್ಲಿ ಆಡಿದ್ದು ಆಟವೇ ಕ್ರೂರ. ಅದು ಫೆಬ್ರವರಿ ಇಪ್ಪತ್ತೈದು ಸಾವಿರದ ಒಂಬೈನೂರ ಐವತ್ತೇಳು ಅಮೇರಿಕದಲ್ಲಿ ಅದೊಂದು ಹುಡುಗನ ನಿಗೂಢ ಸಾವು. ಅದು ಅಂತಿಂಥ ಸಾವಲ್ಲ, ಭಯಾನಕ ಮರಣ. ಯಾಕಂದರೆ ಹುಡುಗನ ಶವ ಸಿಕ್ಕ ಸ್ಥಿತಿ ಆಗಿತ್ತು. ಇಲ್ಲಿ ಸಿಕ್ಕಿದ್ದು ಸುಮಾರು ನಾಲ್ಕು ವರ್ಷದ ಹುಡುಗನ ಶವ. ಕಂಬಳಿಯಲ್ಲಿ ಸುತ್ತಿ ಮಗುವಿನ ದೇಹವನ್ನು ಬಾಕ್ಸ್ನಲ್ಲಿ ಇಡಲಾಗಿತ್ತು. ಈ ಶವವನ್ನು ಕಂಡು ಜನರು ಬೆಚ್ಚಿ ಬಿದ್ದರು. ಯಾಕಂದರೆ ಹುಡುಗನ ದೇಹದ ಮೇಲೆ ಯಾವುದೇ ಒಂದು ತುಂಡು ಬಟ್ಟೆ ಇರಲಿಲ್ಲ. ದೇಹದ ಕೆಲ ಭಾಗದಲ್ಲಿ ಸರ್ಜರಿ ಮಾರ್ಕ್ಗಳಿದ್ದವು. ಜೊತೆಗೆ ಹುಡುಗನ ತಲೆ ಕೂದಲು ಉದುರಿದ್ದವು. ಗಲ್ಲದ ಕೆಳಭಾಗದಲ್ಲಿ ಎಲ್ ಆಕಾರದಲ್ಲಿ ಕಟ್ ಮಾಡಿದ್ದರು. ಇದು ಬೇರೆ ಯಾರಲ್ಲ, ಈ ಫೋಟೋದಲ್ಲಿರುವ ಹುಡುಗ. ಈ ಹುಡುಗನ ದೇಹವನ್ನು ನೋಡಿದ್ದು ಒಬ್ಬ ಹುಡುಗ. ಈತ ಇಲ್ಲಿ ಬೇಟೆಯಾಡುವ ಸಲುವಾಗಿ ಬಲೆ ಹಾಕಿದ್ದ. ಈ ಬಲೆಗೆ ಬಿದ್ದಿದ್ದು ಒಂದು ಸಣ್ಣ ಪ್ರಾಣಿ ತೆಗೆಯಲು ಹೋಗಿದ್ದಾಗ ಈ ಹುಡುಗನ ದೇಹವನ್ನು ನೋಡುತ್ತಾನೆ. ಆದರೆ ಬೇಟೆಯಾಡುವುದು ಅಕ್ರಮ ಎಂದು ಪೊಲೀಸರಿಗೆ ತಿಳಿಸದೆ ಹೆದರಿಕೆಯಲ್ಲಿ ಈತ ಯಾರಿಗೂ ವಿಷಯ ಹೇಳದೆ ಸುಮ್ಮನಾಗುತ್ತಾನೆ. ಇದಾದ ಬಳಿಕ ಇದೇ ದಾರಿಯಲ್ಲಿ ಒಬ್ಬ ಕಾಲೇಜ್ ಹುಡುಗ ಇಲ್ಲಿ ಮೊಲ ಓಡುವುದನ್ನು ನೋಡುತ್ತಾನೆ. ಹೀಗಾಗಿ ಯಾರೋ ಬಲೆ ಹಾಕಿರಬೇಕು ಎಂದು ನೋಡಿದಾಗ ಹುಡುಗನ ದೇಹವನ್ನು ನೋಡುತ್ತಾನೆ. ಮರುದಿನ ಪೊಲೀಸರಿಗೆ ವಿಷಯ ತಿಳಿಸುತ್ತಾನೆ. ವಿಷಯ ತಿಳಿದ ಕೂಡಲೇ ಪೊಲೀಸರು ಸ್ಥಳಕ್ಕೆ ಬರುತ್ತಾರೆ. ಹುಡುಗನ ದೇಹ ನೋಡಿ ಸ್ವತಃ ಪೊಲೀಸರೇ ಒಂದು ಕ್ಷಣ ದಂಗಾಗಿದ್ದರು. ಎಲ್ಲ ವರದಿ ತಯಾರಿಸಿದ ನಂತರ ಪೊಲೀಸರು ಸಾವಿರದ ಒಂಬೈನೂರ ಐವತ್ತೇಳು ಫೆಬ್ರವರಿ ಇಪ್ಪತ್ತಾರರಂದು ಇನ್ವೆಸ್ಟಿಗೇಷನ್ ಶುರು ಮಾಡ್ತಾರೆ. ಪೊಲೀಸರು ಅತಿ ಶೀಘ್ರದಲ್ಲಿ ಹುಡುಗನು ಪತ್ತೆಯಾಗಬಹುದೆಂದು ತಿಳಿದುಕೊಂಡಿದ್ದರು. ಆದರೆ ಯಾವುದೇ ಮಗುವಿನ ಮಿಸ್ಸಿಂಗ್ ಕೇಸ್ ದಾಖಲಾಗಿರಲಿಲ್ಲ. ಯಾರೊಬ್ಬರು ಹುಡುಗನ ದೇಹವನ್ನು ತೆಗೆದುಕೊಳ್ಳಲು ಮುಂದೆ ಬರಲಿಲ್ಲ. ಈ ಹುಡುಗನ ಬಗ್ಗೆ ಯಾವುದು ಮಾಹಿತಿ ಕೂಡ ಪೊಲೀಸರಿಗೆ ಸಿಗಲಿಲ್ಲ. ಆಗ ಈ ಪ್ರಕರಣ ಮಾಧ್ಯಮಗಳಲ್ಲಿ ಪ್ರಮುಖ ವಿಷಯವಾಗಿತ್ತು. ಎಲ್ಲರಿಗೂ ಈ ಹುಡುಗ ಯಾರು ಎಂಬುದು ಪ್ರಶ್ನೆ ಕಾಡಿತ್ತು. ಆದರೆ ಈ ಹುಡುಗನ ಬಗ್ಗೆ ಯಾವುದೇ ಮಾಹಿತಿಯೂ ಪೊಲೀಸರಿಗೂ ಸಿಗಲಿಲ್ಲ. ಹೀಗಾಗಿ ಅಂದು ನಾಲ್ಕು ಲಕ್ಷ ಪೋಸ್ಟರ್ಗಳು ಪ್ರಿಂಟ್ ಮಾಡಿ ಪೊಲೀಸರು ಹಂಚುತ್ತಾರೆ. ಆದರೆ ಯಾವ ದಾರಿಯಲ್ಲಿ ಸಾಗಿದರೂ ಹುಡುಗನ ಸಾವಿನ ಕಾರಣ ಏನೆಂಬುದು ಗೊತ್ತಾಗಲಿಲ್ಲ. ಈ ಹುಡುಗನ ದೇಹ ಬಾಕ್ಸಿನಲ್ಲಿ ಇಲ್ಲಿಗೆ ಬಂದಿದ್ದು ಹೇಗೆ? ಇದು ಕೊಲೆನ, ಆಕಸ್ಮಿಕ ಸಾವ? ಹುಡುಗನ ದೇಹದಲ್ಲಿ ಸರ್ಜರಿ ಮಾರ್ಕ್ಗಳು ಬಂದಿದ್ದು ಹೇಗೆ? ಈತ ಯಾರು ಎಂಬುದು ವಿಷಯ ಈ ಕ್ಷಣದವರೆಗೂ ನಿಗೂಢ.
ಆಕಸ್ಮಿಕವಾಗಿ ಜೀವ ಬಿಟ್ಟ ಹುಡುಗನ ದೇಹ ಇಲ್ಲಿ ತಂದು ಎಸೆಯಲಾಗಿದೆಯಾ ಎಂಬೆಲ್ಲ ಪ್ರಶ್ನೆಗಳು ಪೊಲೀಸರಿಗೆ ಕಾಡಿತು. ಅಷ್ಟೇ ಅಲ್ಲ, ಈ ಹುಡುಗನ ಹೆಸರು ಈ ಕ್ಷಣದವರೆಗೂ ಪೊಲೀಸರಿಗೂ ತಿಳಿದಿಲ್ಲ. ಈ ಹುಡುಗನ ದೇಹ ಸಿಕ್ಕ ಕೆಲವು ಕಿಲೋಮೀಟರ್ಗಳಲ್ಲಿ ಒಂದು ಮಕ್ಕಳ ಅನಾಥಾಶ್ರಮವಿತ್ತು. ವಿಚಾರಣೆ ತೀವ್ರಗೊಳಿಸಿದಾಗ ಪೊಲೀಸರಿಗೆ ಈತ ಅನಾಥ ಹುಡುಗ ಎಂದು ಅನುಮಾನ ಶುರುವಾಗುತ್ತೆ. ಈ ಹುಡುಗ ಅನಾಥಾಶ್ರಮದಲ್ಲಿ ಆಕಸ್ಮಿಕವಾಗಿ ಸತ್ತಿದ್ದು ಬೇರೆಯವರಿಗೆ ಗೊತ್ತಾಗುವ ಮುನ್ನ ಇಲ್ಲಿನವರೇ ದೇಹವನ್ನು ಎಸೆದಿದ್ದಾರೆ ಎಂದು ಅನುಮಾನಗಳು ಪೊಲೀಸರಿಗೆ ಶುರುವಾಗುತ್ತೆ. ಈ ಹುಡುಗ ಅನಾಥಾಶ್ರಮದ ಮಾಲೀಕನ ಮಗಳ ಮಗುವಾಗಿರುವ ಸಾಧ್ಯತೆ ಇದೆ ಎಂದು ಅನುಮಾನಗಳು ಪೊಲೀಸರಿಗೆ ಬರುತ್ತೆ. ಒಲ್ಲದ ಗರ್ಭಕ್ಕಾಗಿ ಇವರೇ ಹುಡುಗನನ್ನು ಕೊಲೆ ಮಾಡಿ ಇರಬಹುದು ಎಂದು ಪೊಲೀಸರು ಶಂಕಿಸುತ್ತಾರೆ. ಆದರೆ ಇದಕ್ಕೆ ಯಾವುದೇ ಸೂಕ್ತ ಸಾಕ್ಷಿಗಳು ಸಿಗುವುದಿಲ್ಲ. ಇದಾದ ಬಳಿಕ ಎರಡ್ ಸಾವಿರದ ಎರಡರಲ್ಲಿ ಒಬ್ಬ ಮಹಿಳೆಯೊಬ್ಬಳು ತನ್ನ ತಾಯಿ ಈ ಹಿಂದೆ ಒಬ್ಬ ಹುಡುಗನ ತಂದು ಚಿತ್ರಹಿಂಸೆ ನೀಡುತ್ತಿದ್ದಳು ಎಂದು ಹೇಳಿಕೊಂಡಿದ್ದಳು. ಈ ವಾದಕ್ಕೂ ಯಾವುದೇ ಪೂರಕ ಸಾಕ್ಷಿಗಳು ಸಿಗಲಿಲ್ಲ. ಅಲ್ಲದೆ ಹೀಗೆ ಹೇಳಿದ ಮಹಿಳೆ ಮಾನಸಿಕ ಅಸ್ವಸ್ಥೆ ಎಂದು ವಿಷಯ ಗೊತ್ತಾಗಿ ಈ ಪ್ರಯತ್ನದಲ್ಲಿ ಪೊಲೀಸರಿಗೂ ಕೈ ಕೊಡುತ್ತದೆ. ಯಾವ ರೀತಿ ತನಿಖೆ ಮಾಡಿದ್ರೂ ಹುಡುಗನ ಸಾವಿನ ಬಗ್ಗೆ ರಹಸ್ಯವಾಗಿಯೇ ಉಳಿದಿತ್ತು. ಆದರೆ ಪೊಲೀಸರು ಮಾತ್ರ ಕೈ ಬಿಟ್ಟಿರಲಿಲ್ಲ. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಹೂಳಲಾಗಿದ್ದ ಹುಡುಗನ ಶವವನ್ನು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಂದರೆ ನಲವತ್ತೊಂದು ವರ್ಷಗಳ ಬಳಿಕ ಮತ್ತೆ ಹೊರತೆಗೆದು ಡಿ ಎನ್ ಎ ಟೆಸ್ಟ್ ಮಾಡಲಾಗಿತ್ತು. ಆದರೆ ಯಾವ ರೀತಿಯಲ್ಲಿ ತನಿಖೆ ನಡೆಸಿದರೂ ಸತ್ಯದ ಸನಿಹಕ್ಕೆ ಹೋಗಲು ಸಾಧ್ಯವಾಗಿರಲಿಲ್ಲ. ಇದೇ ಕಾರಣಕ್ಕಾಗಿ ಹುಡುಗನ ಸಮಾಧಿಯ ಕಲ್ಲಿನಲ್ಲಿ ಇಂದಿಗೂ ಅಮೆರಿಕನ್ ಅನ್ನೌನ್ ಚೈಲ್ಡ್ ಎಂದು ಬರೆಯಲಾಗಿದೆ. ಬಾಳಿ ಬದುಕಬೇಕಿದ್ದ ಹುಡುಗ ಐದು ವರ್ಷದಲ್ಲೇ ಯಾತ್ರೆ ಮುಗಿಸಲು ಕಾರಣವೇನು ಎಂಬುದು ಮಾತ್ರ ನಿಗೂಢವಾಗಿ ಉಳಿದಿದೆ.